ಹಲೋ ಫ್ರೆಂಡ್ಸ್, ನಮಸ್ತೆ. ಈ ದಿನ ಬಂದು ಮನೆಯಲ್ಲಿ ನಾನು ಬೆಣ್ಣೆ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ನೋಡಿ, ಈ ಒಂದು ಸಮೃದ್ಧಿ ಹಾಲು, ಈ ಒಂದು ಫುಲ್ ಫ್ಯಾಟ್ ಮಿಲ್ಕ್ನಿಂದ ನಾನು ಮಾಡ್ತಾ ಇದ್ದೀನಿ. ನೋಡಿ, ಈ ರೀತಿ ಇರುತ್ತೆ ಸಮೃದ್ಧಿ ಮಿಲ್ಕ್ ಇದು. ಇದರಲ್ಲಿ ಈ ರೀತಿ ಬೆಣ್ಣೆ ಬರುತ್ತೆ. ನೋಡಿ, ನೀವು ಎಷ್ಟು ಚೆನ್ನಾಗಿ ಬೆಣ್ಣೆ ಬರುತ್ತೆ. ನೀವು ಒಂದು ತಿಂಗಳಲ್ಲಿ ನೀವು 1 kg ಬೆಣ್ಣೆ ಮನೆಯಲ್ಲಿ ಮಾಡಿಕೊಳ್ಬೋದು. 1 ಲೀಟ್ರ್ ಹಾಲಿನಲ್ಲಿ 1 kg ಬೆಣ್ಣೆ ಈ ರೀತಿ ನಾವು ಮಾಡಿಕೊಳ್ಬೋದು. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ. ಇದೇ ರೀತಿ ನಾವು ಮಾಡಿಕೊಳ್ಬೋದು. ಹಾಗೆ ನೀವು ಸ್ವೀಟ್ ಮಾಡ್ಬೋದು, ತುಪ್ಪ ಕೂಡ ಮಾಡಿಕೊಳ್ಬೋದು. ಹಾಗೆ ಈ ಥರ ಚಿಕ್ಕ ಚಿಕ್ಕದು ಮಾಡಿ ರ್ಯಾಪ್ ಮಾಡಿ ನೀವು ಫ್ರಿಜ್ನಲ್ಲಿ ಒಂದು ತಿಂಗಳು ಇಟ್ಕೊಂಡು ನೀವು ಉಪಯೋಗಿಸ್ಬೋದು, ಏನು ಕೆಡಲ್ಲ. ಹಾಗೆ ತುಪ್ಪ ಕೂಡ ನಾವು ಮಾಡಿಕೊಳ್ಬೋದು, ತುಂಬಾ ಚೆನ್ನಾಗಾಗುತ್ತೆ. ಹಾಗೆ ಫ್ರೆಂಡ್ಸ್, ನಂದೊಂದು ತುಪ್ಪದ್ದು ರೆಸಿಪಿ ಇದೆ ನನ್ನ ಚಾನಲ್ನಲ್ಲಿ, ನೀವು ಅದು ಕೂಡ ನೋಡಿ. ಹಾಗೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಲಿಂಕ್ ಕೊಡ್ತೀನಿ, ನೋಡಿ. ಹಾಗೆ ಫ್ರೆಂಡ್ಸ್, ನನ್ನ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ಮೊದಲಿಗೆ ನಾನು ಈಗ ನಂದಿನಿ ಬ್ರ್ಯಾಂಡ್ ಇದು ಸಮೃದ್ಧಿ. ನಾ ಈ ಒಂದು ಹಾಲು ಫುಲ್ ಫ್ಯಾಟ್ ಮಿಲ್ಕ್ ನಾವು ದಿನಾಲು ಈ ಕಾಫಿಗಾಗಿರ್ಬೋದು, ಟೀ, ಮೊಸರು ಎಲ್ಲ ನಾನು ಈ ಒಂದು ಹಾಲಿನಲ್ಲೇ ಮಾಡ್ಕೊಳ್ತಾ ಇದ್ದೀನಿ. ಇದು ಬಂದು ಫುಲ್ ಫ್ಯಾಟ್ ಮಿಲ್ಕು. ನೀವು ಈ ಸುಲಭವಾಗಿ ಈ ಒಂದು ಹಾಲಿನಿಂದ ಬೆಣ್ಣೆ ಮಾಡಿಕೊಳ್ಬೋದು. ಈಗ ಕಟ್ ಮಾಡಿ ಪಾತ್ರೆ ಒಳಗೆ ಹಾಕ್ಕೊಳ್ತಾ ಇದ್ದೀನಿ ನಾನು. 1 ಲೀಟ್ರ್ ನಾನು ತೊಗೊಂಡಿದ್ದೀನಿ, ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಹಾಗೆ ನೆಕ್ಸ್ಟ್ ಈಗ ಸ್ವಲ್ಪ ನೀರು ಹಾಕ್ಕೊಳ್ಳೋಣ. ನೀರು ಹಾಕ್ಕೊಂಡು ತಿರ್ಗಿ ಅದೇ ಹಾಲಿಗೆ ಮಿಕ್ಸ್ ಮಾಡ್ಕೊಳ್ಳೋಣ. ಅದಾದ ನಂತರ ನಾವು ಏನು ಕಟ್ ಮಾಡಿರ್ತೀವಲ್ಲ ಈ ಪಾಕೆಟ್ ಪೀಸ್ಗಳು, ಇದರಲ್ಲಿ ಹಾಕ್ಕೊಂಡ್ರೆ ಒಳ್ಳೆಯದು. ಹಾಗೆ ಬಿಸಾಕ್ಬಾರ್ದು, ಇದರಲ್ಲಿ ಹಾಕಿ ಡಸ್ಟ್ಬಿನ್ನಲ್ಲಿ ಹಾಕಬೇಕಾಗುತ್ತೆ.
ಈಗ ಹಾಲು ಕಾಯಿಸ್ಕೊಳ್ಳೋಣ.
ಆದಷ್ಟು ಸಣ್ಣ ಉರಿಯಲ್ಲಿ ನಾವು ಹಾಲು ಕಾಯಿಸ್ಕೊಂಡ್ರೆ ಒಳ್ಳೆಯದು. ಹೈ ಫ್ಲೇಮ್ನಲ್ಲಿ ನಾವು ಇಟ್ಟು ಹಾಲು ಕಾಯಿಸ್ಕೊಂಡ್ರೆ ಅಷ್ಟು ಕೆನೆ ಚೆನ್ನಾಗಿ ಬರಲ್ಲ, ದಪ್ಪವಾಗಿ ಕೆನೆ ಬರಲ್ಲ. ಆದಷ್ಟು ಸಣ್ಣ ಉರಿಯಲ್ಲಿ ಹಾಲು ಕಾಯಿಸ್ಕೊಳ್ಳೋಣ. ಹಾಲನ್ನ ಚೆನ್ನಾಗಿದು ಈಗ ನೀವು ನೋಡ್ಬೋದು, ಉಕ್ಕು ಬರುತ್ತೆ ಅಂತಾರಲ್ಲ, ಉಕ್ಕು ಬರೋವರೆಗೆ ನಾವು ಹಾಲು ಕಾಯಿಸ್ಕೊಳ್ಬೇಕು. ಈ ಪಾತ್ರೆ ಮೇಲ್ಗಡೆ ಬರುತ್ತೆ, ಅಲ್ಲಿವರೆಗೆ ನಾವು ಕಾಯಿಸ್ಕೊಳ್ಬೋದು. ದಿನದಲ್ಲಿ ನೀವು ಒಂದು ಸಲ ಅಥವಾ 2 ಸಲ ಹಾಲು ಕಾಯಿಸ್ಕೊಳ್ಬೋದು, ಏನು ತೊಂದರೆ ಇಲ್ಲ. ಇದು ಗ್ಯಾಸ್ ಆಫ್ ಮಾಡ್ಕೊಳ್ಳೋಣ. ಆಫ್ ಮಾಡ್ಕೊಂಡು ಪೂರ್ತಿ ತಣ್ಣಗಾಗೋದಕ್ಕೆ ಬಿಡೋಣ. ತಣ್ಣಗಾದ ನಂತರ ನಾನು ಫ್ರಿಜ್ನಲ್ಲಿ ಇಟ್ಕೊಳ್ತಾ ಇದ್ದೀನಿ. ನೀವು ಬೇಕಾದರೆ ಫ್ರಿಜ್ನಲ್ಲಿ ಇಟ್ಕೊಬೋದು, ಇಲ್ಲ ಹೊರಗಡೆ ಇಟ್ಕೊಳ್ಬೋದು. ನಾನು ಫ್ರಿಜ್ನಲ್ಲಿ ಇಟ್ಕೊಳ್ತಾ ಇದ್ದೀನಿ. ನೋಡಿ, ಒಂದು 5ರಿಂದ 6 ಗಂಟೆ ನಾನು ಫ್ರಿಜ್ನಲ್ಲಿ ಇಟ್ಕೊಂಡಾಗ ಈ ರೀತಿ ಕೆನೆ ತುಂಬಾ ಚೆನ್ನಾಗಿ ಬರುತ್ತೆ, ಕೆನೆ ದಪ್ಪವಾಗಿ ಬರುತ್ತೆ ಕೆನೆ. ಹಾಗೆ ತೆಗೆಯೋದಕ್ಕೆ ಸುಲಭ ಆಗುತ್ತೆ. ನಾವು ಫ್ರಿಜ್ನಲ್ಲಿ ಇಟ್ಕೊಂಡಾಗ ತೆಗೆಯೋದಕ್ಕೆ ಸುಲಭ ಆಗುತ್ತೆ. ಹಾಗಾಗಿ ನಾನು ಫ್ರಿಜ್ನಲ್ಲಿ ಇಟ್ಕೊಂಡಿದ್ದೀನಿ. ಈಗ ತೆಕ್ಕೊಳ್ಳೋಣ. ನೋಡಿ, ಸುಲಭವಾಗಿ ಬರುತ್ತೆ. ಒಂದು ಅರ್ಧ ಕಪ್ಪಷ್ಟು ನಾವು ಇದು ಕೆನೆ ಬರುತ್ತೆ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಕೆನೆ. ಈ ರೀತಿ ನಾವು ತೆಕ್ಕೊಳ್ಬೇಕಾಗುತ್ತೆ. ಒಂದು ಸ್ಟೀಲ್ ಬಾಕ್ಸ್ನಲ್ಲಿ ನಾನು ಹಾಕ್ಕೊಳ್ತಾ ಇದ್ದೀನಿ, ಇಲ್ಲಾಂದರೆ ನೀವು ಏರ್ ಟೈಟ್ ಬಾಕ್ಸ್ನಲ್ಲಿ ಕೂಡ ಹಾಕ್ಕೊಳ್ಬೋದು. ಇದಕ್ಕೆ ಕೆನೆ ಹಾಕಿದ ತಕ್ಷಣವೇ ನಾವು ಇದ್ರ ಮೇಲೆ ಮೊಸರು ಹಾಕ್ಕೊಳ್ಳೋಣ. ನೀವು ಯಾವಾಗ ಕೆನೆ ಹಾಕ್ತಾರೆ ಆವಾಗ ಮೊಸರು ಹಾಕ್ಕೊಂಡು ಈ ಥರ ಮುಚ್ಚಿ ಫ್ರೀಜರ್ನಲ್ಲಿ ನಾವು ಇಟ್ಕೊಳ್ಬೇಕಾಗುತ್ತೆ. ಇದೇ ರೀತಿ ನೆಕ್ಸ್ಟ್ ದಿನ ಕೂಡ ನಾನು ಮಾಡ್ಕೊಳ್ತಾ ಇದ್ದೀನಿ. ನೀವು 10 ಡೇಸ್ ಆಗಿರ್ಬೋದು, 15 ಡೇಸು, 20 ಡೇಸು, ಎಷ್ಟು ದಿನ ಆದರೂ ನೀವು ಇಟ್ಕೊಂಡು ಫ್ರೀಜರ್ನಲ್ಲಿ ಇಟ್ಕೊಳ್ಬೇಕಾಗುತ್ತೆ. ಫ್ರಿಜ್ನಲ್ಲಿ ಇಟ್ಕೊಂಡ್ರೆ ಸ್ಮೆಲ್ ಬರುತ್ತೆ. ಒಂದು ಫ್ರಿಜ್ನಲ್ಲಿ ಆದರೆ ಒಂದು 10 ಡೇಸ್ ಅಂದರೆ ಸಾಕಾಗುತ್ತೆ, ನೀವು ಮಿಕ್ಸಿಗೆ ಹಾಕ್ಕೋಬೇಕಾಗುತ್ತೆ. ಫ್ರೀಜರ್ನಲ್ಲಿ ಆದರೆ ನೀವು ಒಂದು ಮಂತ್ವರೆಗೆ ಕೂಡ ಇಟ್ಕೊಳ್ಬೋದು. ಈ ಹಾಲನ್ನು ಟೀ ಕಾಫಿಗೆಲ್ಲದಕ್ಕೂ ಉಪಯೋಗಿಸ್ಬೋದು. ನೋಡಿ, ಫ್ರೀಜರ್ನಲ್ಲಿ ಇಟ್ಕೊಂಡಾಗ ಸ್ವಲ್ಪ ಗಟ್ಟಿಯಾಗಿ ಆಗಿರುತ್ತೆ.
ಈಗ ನಾವು ಯಾವಾಗ ಕೆನೆ ಹಾಕ್ತೀವಿ ಆವಾಗ ಮೊಸರು ಹಾಕೋಣ. ಇದೇ ರೀತಿ ನಾವು ದಿನಾಲು ಕಲೆಕ್ಟ್ ಮಾಡ್ಕೊಂತ ಹೋಗ್ಬೇಕಾಗುತ್ತೆ, ಒಂದು ಫ್ರೀಜರ್ನಲ್ಲಿ ಇಡಬೇಕಾಗುತ್ತೆ. ಈ ರೀತಿ ನಾನು ಮೊಸರು ಮೇಲ್ಗಡೆ ಹಾಕ್ಯಂತ ಮೊಸರು ಹಾಕೋದ್ರಿಂದ ತುಪ್ಪ ಆಗಿರ್ಬೋದು, ಬೆಣ್ಣೆ ತುಂಬಾ ಚೆನ್ನಾಗಾಗುತ್ತೆ, ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ ತುಪ್ಪದ್ದು. ಹಾಗಾಗಿ ಈ ರೀತಿ ನಾವು ಮೊಸರು ಹಾಕ್ಕೊಳ್ಬೇಕಾಗುತ್ತೆ. ಇದೇ ರೀತಿ ನಾವು ಮಾಡ್ಕೊತ ಹೋಗೋಣ. ನಾನು 15 ದಿನ ನಾನು ಮಾಡ್ಕೊಂಡಿದ್ದೀನಿ, ಇದೇ ರೀತಿ 15 ದಿನ ಮಾಡ್ಕೊಂಡಿದ್ದೀನಿ. ನೋಡಿ, 15 ದಿನ ಕೆನೆ ಇಷ್ಟು ಬಂದಿದೆ. ಇದು ಬಂದು ನಾನು ಫ್ರೀಜರ್ನಲ್ಲಿ ಇಟ್ಕೊಂಡಿದ್ದೀನಲ್ಲ, ಸ್ವಲ್ಪ ಗಟ್ಟಿಯಾಗಿತ್ತು. ಇದು ಹೊರಗಡೆ ನಾನು ಒಂದು 4ರಿಂದ 5 ಗಂಟೆ ಹೊರಗಡೆ ಇಟ್ಟಾಗ ಸ್ವಲ್ಪ ಮೆತ್ತಗಾಗುತ್ತೆ, ಈ ರೀತಿ ಮೆತ್ತಗಾಗುತ್ತೆ. ಆದಷ್ಟು ಕೋಲ್ಡ್ ಇರಬೇಕಾಗುತ್ತೆ. ನಾವು ಮಿಕ್ಸಿಯಲ್ಲಿ ಹಾಕೋ ಟೈಮ್ನಲ್ಲಿ ಕೋಲ್ಡ್ ಇರಬೇಕು, ಇದು ತಂಪು ತಣ್ಣಗಿರ್ಬೇಕು. ತಣ್ಣಗಿಲ್ಲ ಅಂದರೆ ಬೆಣ್ಣೆ ಚೆನ್ನಾಗಿ ಬರೋಲ್ಲ. ಈಗ ನೆಕ್ಸ್ಟು ಇದು ನನ್ನ ಮನೆಯಲ್ಲಿ ಫುಡ್ ಪ್ರೊಸೆಸರ್ ಇದೆ, ನಾನು ಇದರಲ್ಲಿ ಮಾಡ್ಕೊಳ್ತಾ ಇದ್ದೀನಿ. ಜಾಸ್ತಿ ಇರೋದ್ರಿಂದ ಇದರಲ್ಲಿ ಮಾಡ್ಕೊಳ್ಬೋದು, ಇಲ್ಲಾಂದರೆ ನೀವು ಮಿಕ್ಸಿ ಜಾರ್ನಲ್ಲೇ ಮಾಡ್ಕೊಳ್ಬೋದು, ಏನು ತೊಂದರೆ ಇಲ್ಲ. ಈ ಮಿಕ್ಸಿ ಜಾರ್ನಲ್ಲಿ ನಾನು ಎರಡೂ ತೋರಿಸ್ತಾ ಇದ್ದೀನಿ. ಮೊದಲಿಗೆ ನಾನು ಈ ಒಂದು ದೊಡ್ಡ ಇದರಲ್ಲಿ ಮಾಡ್ತಾಯಿದ್ದೀನಿ. ಈಗ ಆದಷ್ಟು ನಾವು ಸ್ವಲ್ಪ ಕೆನೆ ಇರುತ್ತಲ್ಲ, ಸ್ವಲ್ಪ ಕೂಲ್ ಇರಬೇಕು, ಕೋಲ್ಡ್ ಇರಬೇಕು. ಕೋಲ್ಡ್ ಇದ್ರೆ ಮಾತ್ರ ಬೆಣ್ಣೆ ಚೆನ್ನಾಗಿ ಬರುತ್ತೆ. ಈಗ ಅರ್ಧದಷ್ಟು ಹಾಕ್ಕೊಂಡಿದ್ದೀನಿ. ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಬ್ಲೆಂಡ್ ಮಾಡ್ಕೊಳ್ಳೋಣ. ಒಂದು 2ರಿಂದ 3 ನಿಮಿಷ ನಾವು ಮಾಡ್ಕೊಂಡ್ರೆ ಈ ಒಂದು ಬೆಣ್ಣೆ ಬರುತ್ತೆ. ಈಗ ನೋಡಿ ಎಷ್ಟು ಚೆನ್ನಾಗಿ ಬೆಣ್ಣೆ ಬಂದಿದೆ. ತುಂಬಾ ಸುಲಭ, ನೀವು ಮಾಡ್ಕೊಳ್ಬೋದು. ಇದೇ ಒಂದು ಫುಲ್ ಫ್ಯಾಟ್ ಮಿಲ್ಕ್ 1 ಲೀಟ್ರ್ನಲ್ಲಿ ನೀವು ಕಾಫಿ ಟೀ ಆಗಿರ್ಬೋದು, ಮೊಸರು ಆಗಿರ್ಬೋದು, ಎಲ್ಲ ನೀವು ಬೆಣ್ಣೆ ತುಪ್ಪ ಎಲ್ಲ ಮಾಡ್ಕೊಳ್ಬೋದು. ಮನೆಯಲ್ಲೇ ಸುಲಭವಾಗಿ ನಾವು ಮಾಡ್ಕೊಳ್ಬೋದು. ಎರಡನೇ ಸಲ ಕೂಡ ನಾನು ಹಾಕ್ಕೊಂಡಿದ್ದೀನಿ. ಎರಡನೇ ಸಲದ ಕೂಡ ಇಷ್ಟು ಬಂದಿದೆ, ತುಂಬಾ ಚೆನ್ನಾಗಿ ಬಂದಿದೆ. ನೆಕ್ಸ್ಟ್ ಅದೇ ರೀತಿ ನಾನು ಮಿಕ್ಸಿಯಲ್ಲಿ ಕೂಡ ಮಾಡ್ತಾಯಿದ್ದೀನಿ. ಈಗ ನೋಡಿ, ಸ್ವಲ್ಪ ನೀರು ಆ್ಯಡ್ ಮಾಡ್ಕೊಳ್ಳೋಣ, ಜಾಸ್ತಿ ನೀರು ಹಾಕ್ಕೊಳ್ಬಾರ್ದು, ಸ್ವಲ್ಪ ನೀರು ಆ್ಯಡ್ ಮಾಡ್ಕೊಂಡು ಬ್ಲೆಂಡ್ ಮಾಡ್ಕೊಳ್ಳೋಣ. ನೋಡಿ, ಇದರಲ್ಲಿ ಕೂಡ ಈ ಬಂದಿದೆ ಬೆಣ್ಣೆ, ಚೆನ್ನಾಗಿ ಬರುತ್ತೆ. ಅದರಲ್ಲಾದರೂ ಮಾಡ್ಕೊಳ್ಬೋದು. ಈ ರೀತಿ ನಾವು ಬೆಣ್ಣೆ ಮಾಡ್ಕೊಳ್ಬೇಕಾಗುತ್ತೆ. ಈಗ ಇದು ಇದರಲ್ಲಿ ಮೊಸರು ಇದೆಯಲ್ಲ, ಮಜ್ಜಿಗೆ ಅಂತ ಹೇಳ್ತೀವಲ್ಲ, ಅದನ್ನು ನಾವು ಸಪ್ರೇಟಾಗಿ ತೆಕ್ಕೋಬೇಕಾಗುತ್ತೆ ಕ್ಲೀನಾಗಿ. ಅದಕ್ಕಾಗಿ ನಾನು ಈಗ ಮೊದಲಿಗೆ ಜರಡಿಯಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಈ ಮಜ್ಜಿಗೆಲ್ಲ ಕೆಳಗೆ ಇಳ್ಕೊತತೆ. ನೆಕ್ಸ್ಟ್ ಇದು ಈ ಮಜ್ಜಿಗೆ ಇರುತ್ತಲ್ಲ, ನೀವು ಉಪಯೋಗಿಸ್ಬೋದು, ಇಲ್ಲಾಂದರೆ ಚೆಲ್ಬೋದು. ಅದೇನು ತೊಂದರೆ, ನೀವು ಬಳಕೆ ಕೂಡ ಮಾಡ್ಕೊಳ್ಬೋದು, ಇಲ್ಲಾಂದರೆ ಬಿಸಾಕ್ಬೋದು. ನೆಕ್ಸ್ಟ್ ಈಗ ನಾವು ಈ ನೀರಿನಲ್ಲಿ ಚೆನ್ನಾಗಿ ನಾವು ತೊಳ್ಕೊಳ್ಬೇಕಾಗುತ್ತೆ. ಇದು ಬೆಣ್ಣೆ ಈಗ ರೆಡಿ ಆಗಿದೆ. ನೀವು ಈಗ ತಿನ್ನೋದಕ್ಕೆ ರೆಡಿ ಇದೆ. ನೀವು ಬ್ರೆಡ್ಡು, ರೊಟ್ಟಿ, ಚಪಾತಿ ಎಲ್ಲದ ಜೊತೆ ತಿನ್ಬೋದು. ಹಾಗೆ ಸ್ವೀಟ್ ಕೂಡ ಮಾಡ್ಕೊಳ್ಬೋದು. ನೋಡಿ, ತುಂಬಾ ಚೆನ್ನಾಗಿ ಬಂದಿದೆ. ನೋಡಿ, ಮನೆಗೆ ಮಾಡಿರೋಂಥ ಬೆಣ್ಣೆ ಯಾವುದೇ ರೀತಿ ಕೆಮಿಕಲ್ ಮಿಕ್ಸ್ ಇಲ್ಲದೆ ನಾವು ಸುಲಭವಾಗಿ ಮಾಡ್ಕೊಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಇದೇ ರೀತಿ ನೀವು ಕೂಡ ಮನೆಯಲ್ಲಿ ಮಾಡ್ಕೊಳ್ಳಿ. ಏನು ಸುಲಭ ಅಂತಲೇ ಹೇಳ್ಬೋದು, ಏನು ಕಷ್ಟ ಆಗಲ್ಲ, ಮಾಡ್ಕೊಳ್ಬೋದು. ಹಾಗೆ ನೀವು ತಿಂಗ್ಳುಗಟ್ಟಲೆ ನೀವು ಫ್ರಿಜ್ನಲ್ಲಿ ಕೂಡ ನೀವು ಇಟ್ಕೊಂಡು ಯೂಸ್ ಮಾಡ್ಬೋದು. ಹಾಗೆ ತುಪ್ಪ ಕೂಡ ನಾವು ಮಾಡ್ಕೊಳ್ಬೋದು. ನಾನು ಆಗಲೇ ಹೇಳಿದಾಗೆ ನನ್ನ ಒಂದು ರೆಸಿಪಿ ಇದೆ ತುಪ್ಪದ್ದು, ನೀವು ಅದು ಕೂಡ ನೋಡ್ಬೋದು ನನ್ನ ಚಾನಲ್ನಲ್ಲಿ. ನೋಡಿದ್ರಲ್ಲ ಫ್ರೆಂಡ್ಸ್, ನನ್ನ ಒಂದು ರೆಸಿಪಿ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ.
ನನ್ನ ರೆಸಿಪಿ ಇಷ್ಟ ಆದಲ್ಲಿ Like ಮಾಡಿ.
Thank you.